ಅಧಿಕೃತವಾಗಿ ಮಂಡ್ಯ ಜಿಲ್ಲೆ ಸೇರಿದಂತೆ ಕೋಲಾರ, ಹಾಸನ ಜಿಲ್ಲೆಗಳಿಗೆ ಜೆಡಿಎಸ್ ಅಭ್ಯರ್ಥಿಗಳ ಘೋಷಣೆ ಇನ್ನೇನು ಆಗಬೇಕಾಗಿದೆ. ಆದ್ರೆ ಇಂದು ಮಂಡ್ಯ ಜಿಲ್ಲೆಗೆ ಅಭ್ಯರ್ಥಿ ಯಾರು ಅನ್ನೋದು ಸ್ಪಷ್ಟವಾಗಿ ಚಿತ್ರಣ ಮೂಡಿ ಬಂದಿರುವಂತದ್ದು. ಅಮಿತ್ ಶಾ ರವರ ಹೇಳಿಕೆಯಂತೆ, ಅಂದ್ರೆ ಅವರ ಸೂಚನೆಯಂತೆ ಮತ್ತು ಬೆಂಬಲಿಗರ ಒತ್ತಾಯದಂತೆ ಇದೀಗ HD Kumaraswamy ಅವರು ತಾವು ಸ್ಪರ್ಧೆ ಮಾಡೋದಾಗಿ ಒಪ್ಕೊಂಡಿದ್ದಾರೆ. ಏಪ್ರಿಲ್ 4ನೇ ತಾರೀಕಿನಂದು ಅಧಿಕೃತವಾಗಿ ನಾಮಪತ್ರವನ್ನ ಸಲ್ಲಿಸ್ತೀನಿ ಅಂತ ಸ್ಪಷ್ಟೀಕರಣವನ್ನ ಸಹ ಕೊಟ್ಟಿದ್ದಾರೆ. ಅಲ್ಲದೆ ಇದೀಗ ಒಂದ್ ರೀತಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಮುಂದಾಗಿದ್ರು HD Kumaraswamy ಅವರು. ಒಂದು ಪೂಜೆಯನ್ನ ಏರ್ಪಡಿಸಿರ್ತಾರೆ. ಆ ಪೂಜೆಯಲ್ಲಿ ಸುಮಾರು 50,000 ಜನರಿಗೆ ಆಹ್ವಾನವನ್ನ ಕೊಟ್ಟಿದ್ದು, ಇದೀಗ ಅದೆಷ್ಟರ ಮಟ್ಟಿಗೆ ಜನ ಸೇರ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಅದೇನೇ ಇರಲಿ, ಇದೀಗ ಮಂಡ್ಯ ರಣಕಣ ಸಾಕಷ್ಟು ರಂಗೇರ್ತಾ ಇದೆ ಅನ್ನೋದು ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಪುಟ್ಟರಾಜು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಅಧಿಕೃತವಾಗಿ HD Kumaraswamy ಅವರು ತಾವೇ ಸ್ಪರ್ಧೆ ಮಾಡುವುದಾಗಿ ಕಣಕ್ಕೆ ಧುಮುಕಿದ್ದಾರೆ.